Happy birthday Shreyas, happy birthday Shreyas.
Happy birthday, happy birthday Shreyas, happy birthday to Shreyas.
ಹಾಂ ಹಾಂ ಇದನ್ನು ತೆಗಿ. ಹಾಂ ಹ್ಞೂ ಹ್ಞೂ ತಿನ್ನ ವಿಷಯ ಒಂದು ಹೆದರ್ಬೇಡ ತಗೊಳ್ಳ. ವಿಡಿಯೋ ಮಾಡ್ಬಿಡ, ಫೋಟೋ ಲಾಸ್ಟ್ ಲಾಸ್ಟ್ ಒಂದು ತೆಗಿಯೋಣಂತ. ಬಸವ ಬಾ. ಹಾಂ ಅದು ತಡೀರಿ, ಅದು ಪೋಸ್ಟರ್ ಕೊಟ್ಬಿಡು ಆಮೇಲೆ ಬರ್ರಿ ಸರ್. ನೀವು ಸೀದಾ ಐತಿಲ್ಲ? ಹಾಂ, ಓಕೆ ತಗೋ. ಹ್ಞೂ ಹಾಂ ಸರಿ. ಹಾಂ ಹಾಂ ಸೊ ನನ್ನವಳು ಅಂತ ಕಿರುಚಿತ್ರ ಹೊಸದು ಡಿ ಎಚ್ ಎಮ್ ಫಿಲ್ಮ್ಸ್ನಾಗ ತೆಗಿಯಾಕತ್ತೀವಿ ರೀ. ಅದ್ರ ಜ ಅದು ಹೀರೋ ಆಗಿ ನಮ್ಮ ಶ್ರೇಯಸ್ ಅಂತೇಳಿ ಫಸ್ಟ್ ಟೈಮ್ ಶಾರ್ಟ್ ಫಿಲ್ಮಿಗೆ. ಆಮೇಲೆ ಇದನ್ನು ಬಿಡುಗಡೆ ಮಾಡಿದಂಥ ಮಹಾಂತೇಶ್ ಮಲ್ಲನಗೌಡ ಸರ್ಗೆ, ಆಮೇಲೆ ಅದೇ ರೀತಿ ನಮ್ಮ ಜಿ ಎಮ್ ಶಿವಪುರ್ ಸರ್ಗೆ ನಾನು ಮನಸ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಸೊ ಇದೊಂದು ಪ್ರೇಮ ಕತೆ, ಹಾಂ ಇಟ್ಕೊಡ್ರಿ ಎಲ್ಲರೂ. ಸೊ ಇದೊಂದು ಪ್ರೇಮ ಕತೆ. ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ನ ಸಿನಿಮಾ ಮಾಡೋದು, ಆಮೇಲೆ ರೀಲ್ಸು ಮಾಡೋದು. ಅದಕ್ಕೆ ಭಾಳಷ್ಟು ಜನ ನಮ್ಗೆ ಕಮೆಂಟ್ ಮಾಡ್ತಿರ್ತೀರಿ, ತಿಳಿಸ್ತಿರ್ತೀರಿ, ನೀವು ಮೆಸೇಜ್ ಓರಿಯೆಂಟೆಡ್ ಮಾಡಿರಿ ಅಂತೇಳಿ. ಆ ಸಂದರ್ಭ ಬಂದಾಗ ಖಂಡಿತವಾಗಿ ಮಾಡ್ತೀವಿ, ಮಾಡೋ ಮನಸ್ಸು ನಮಗೂ ಐತೆ. ಆದರೆ ಸದ್ಯಕ್ಕೆ ಜನರನ್ನ ಮನೋರಂಜನೆ ಮಾಡಬೇಕು ಅನ್ನೋ ಉದ್ದೇಶ ನಮಗಿದೆ. ಸೊ ಅದರಿಂದ ಒಂದು ಸಣ್ಣ ಕಥೆನ ಇಟ್ಕೊಂಡು ನಮ್ಮ ಡಿ ಎಚ್ ಎಮ್ ಫಿಲ್ಮ್ಸ್ನವರು ನಮ್ಮ ಬಸುದಾದ ಮೋರ್ನಳ್ಳಿಯವರು ಇದನ್ನು ನಿರ್ದೇಶನ ಮಾಡ್ಯಾರ. ಸೊ ಕತೆ ನಮ್ಮ ಶ್ರೇಯಸ್ ಅವ್ರದ್ದೇ ಅದು. ಸೊ ಅವರೇ ಹೀರೋ ಆಗಿ ಆ್ಯಕ್ಟ್ ಮಾಡ್ಯಾರ. ಮಾನಸಿ ಅನ್ನೋರು ಇದ್ರಾಗ ನಾಯಕ ನಟಿಯಾಗಿ ಪಾತ್ರ ವಹಿಸ್ತಾರ. ಖಳನಾಯಕನಾಗಿ ನಮ್ಮ ಬಸುದಾದ ಅವರೇ ಮಾಡ್ಯಾರ. ಸೊ ನಮ್ಮ ಹಳೆ ಚಿತ್ರಗಳಿಗೆ ನೀವು ಅವಳೊಂದು ನೆನಪು ಆಗಿರ್ಬೋದು ಅಥವಾ ಬೇರೆ ಯಾವುದೇ ಸಿನಿಮಾ ಆಗಿರ್ಬೋದು, ಒನ್ ಪ್ಲಸ್ ಒನ್ ಗರ್ಲ್, ಆಮೇಲೆ ಕುಬೇರಕ್ಕೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ, ಈ ಸಿನಿಮಾಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಿರಿ. ನಮ್ಮ ಮುಂಬರುವ ಎಲ್ಲ ಚಿತ್ರಗಳಿಗೂ ಸಪೋರ್ಟ್ ಮಾಡಿರಿ. ಆಮೇಲೆ ನಮ್ಮ ಕೊಪ್ಪಳದಿಂದ ಬರುವಂಥ ಎಲ್ಲ ಕಲಾವಿದರಿಗೆ, ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಿರಿ. ಆಮೇಲೆ ಎಸ್ಪೆಷಲಿ ನಮ್ಮ ಎಲ್ಲ ಕಿರುಚಿತ್ರಗಳಿಗೆ ಪೋಸ್ಟರ್ ಬಿಡುಗಡೆ ಮಾಡಿದ್ದು ಮಹಾಂತೇಶ್ ಮಲ್ಲನಗೌಡ ಸರು. ಸೊ ಈಗಲೂ ಮಾಡಿದ್ದಾರೆ, ಮುಂದೆನೂ ಮಾಡಿ ಅಂತೇಳಿ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ನಮ್ಮೆಲ್ಲ ಪ್ರಯತ್ನಗಳಿಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಜಿ ಎಮ್ ಶಿವಪುರ್ ಸರ್ ಅವರು. ಸೊ ಅವ್ರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ. ಒಂದೆರಡು ಮಾತು ನಮ್ಮ ಮಹಾಂತೇಶ್ ಮಲ್ಲನಗೌಡ ಸರ್ ಇದ್ರ ಬಗ್ಗೆ ಮಾತಾಡ್ತೀನಿ.
ಇವತ್ತು ನಮ್ಮ ಕೊಪ್ಪಳದ ಹಳ್ಳಿಯ ಪ್ರತಿಭೆ ಶ್ರೇಯಸ್ ನಾಯಕ ನಟನಾಗಿ ನಟಿಸಿರುವ, ಮಾನಸಿ ಅವರು ನಾಯಕಿಯಾಗಿ ನಟಿಸಿರುವ ಕಿರುಚಿತ್ರ ನನ್ನವಳು ಚಿತ್ರದ ಕಿರುಚಿತ್ರದ ಪೋಸ್ಟರನ್ನು ಬಿಡುಗಡೆ ಮಾಡಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಅದನ್ನು ಸಂತೋಷದಿಂದ ಬಿಡುಗಡೆ ಮಾಡಿ ಕಿರುಚಿತ್ರಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಕೊಪ್ಪಳ ಜಿಲ್ಲೆಯಲ್ಲಿ ಬಹಳ ಖುಷಿಯಿಂದ ಎಲ್ಲರೂ ಸಕ್ರಿಯವಾಗಿ ಚಲನಚಿತ್ರದ ರಂಗದಲ್ಲಿ ಭಾಗವಹಿಸ್ತಾ ಇರೋದು, ಚಲನಚಿತ್ರ ರಂಗವನ್ನು ಗಂಭೀರವಾಗಿ ತೆಗೆದುಕೊಂಡು ಅದನ್ನು ಮನರಂಜನೆ ಜೊತೆಗೆ ಒಂದು ಮೆಸೇಜನ್ನು ಸಹಿತ ಕೊಡುವ ವಿಚಾರವನ್ನು ಇಟ್ಟುಕೊಂಡು ಕಿರುಚಿತ್ರಗಳನ್ನು ಮಾಡ್ತಾಯಿದ್ದಾರೆ. ಈ ನನ್ನವಳು ಚಿತ್ರದ ನಿರ್ದೇಶಕರಾಗಿ ಬಸುದಾದ ಮಾಡ್ತಾಯಿದ್ದಾರೆ. ಅದು ನಮ್ಮ ಬೆನ್ನೆಲುಬಾಗಿ ಪ್ರಾಣ ಸಿನಿ ಕಂಬೈನ್ಸ್ನ ಗಗನಮಣಿಯ ಗಗನ ವಕೀಲರು, ಪ್ರೀತಿಯಿಂದ ಗಗನ ವಕೀಲರು ಅಂತಲೇ ಕರಿತೀವಿ. ಅವ್ರು ಗಾಳ್ಯಪ್ಪ ಶಿವಪುರ್ ವಕೀಲರಿಗೆ ಭಾಳ ಧನ್ಯವಾದಗಳು. ನೋಡಿ, ಅವರ ಬ್ಯಾನರ್ನಲ್ಲಿ ಸುಮಾರು ಹನ್ನೊಂದು ಕಿರುಚಿತ್ರಗಳನ್ನು ಅವರು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಈ ಶ್ರೇಯಸ್, ನಮ್ಮ ಶ್ರೇಯಸ್ ತಿಗರಿಯಿಂದ ಬಂದಂಥ ಹುಡುಗ, ಮಣ್ಣಿನಿಂದ ಬೆಳೆದು ಗಗನದಲ್ಲಿ ತಾರೆಯಾಗಿ ಮಿನುಗಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಟುಕೊಂಡು ತಾರೆ ಆಗಲಿಕ್ಕೆ ಹೊರಟಿದ್ದಾನೆ. ಅದಕ್ಕೆ ನಿಮ್ಮೆಲ್ಲರ ಬೆಂಬಲ, ಆತನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನನ್ನವಳು ಚಿತ್ರ ಬಿಡುಗಡೆ ಆದಮೇಲೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗುತ್ತೆ. ಆವಾಗ ತಾವೆಲ್ಲರೂ ಅದನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಬೆಂಬಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಕೊಪ್ಪಳ ನಾಡು ತೆಲುಗನ್ನಡ ನಾಡಿದು. ತೆಲುಗನ್ನಡ ಕವಿರಾಜ ಮಾರ್ಗ, ಎಂಟನೇ ಶತಮಾನದಲ್ಲಿ ಕವಿರಾಜ ಮಾರ್ಗ ದಲ್ಲಿನ ಹೇಳ್ಯಾರ ತಿರುಗನ್ನಡ ಶ್ರೇಷ್ಠ ಕನ್ನಡ. ನಮ್ಮ ಕೊಪ್ಪಳ ವಿದಿತ ಮಹಾಕೋಪಳ ನಗರ ಅಂತ ಕರೀತಾರೆ ಕವಿರಾಜ ಮಾರ್ಗದಲ್ಲಿ. ಅಂದರೆ ಶ್ರೇಷ್ಠ ಕೊಪ್ಪಳ ನಗರ ಅಂತ ಅನಿಸ್ಕೊಂಡಿತ್ತು ಇತಿಹಾಸದಲ್ಲಿ. ಆ ಅಂಥ ನಗರದಲ್ಲಿ ನಾವೆಲ್ಲರೂ ಕೂಡಿ ಮತ್ತೊಮ್ಮೆ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸ್ತಾ, ಈಗ ನಮ್ಮ ಕೊಪ್ಪಳದಲ್ಲಿ ಎರಡು ಕಿರುಚಿತ್ರೋತ್ಸವ ಆದವು. ಒಮ್ಮೆ ಬಸವರಾಜ್ ಮರಡೂರು ಮಾಡಿದರು, ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಹೈಬ್ರಿಡ್ ನ್ಯೂಸ್ನ ಭೀಮು ಹೊರಪೇಟೆಯವರು ಮಾಡಿದರು.
ಅವರು ಮೂರನೇದವರು.
ಮತ್ತು ಮುಂದೆ ನಮ್ಮ ಮುಂದಿನ ಒಂದು ಪ್ಲ್ಯಾನನ್ನು ನಮ್ಮ ಗಾಳಪ್ಪ ಶಿವಪುರ್ ವಕೀಲರು ವಹಿಸ್ಕೊಂಡಿದ್ದಾರೆ. ಅವ್ರು ಏನಾದರೂ ಸಹಿತ ತಮ್ಮ ಶ್ರಮವನ್ನು ಹಾಕಿ ಚಿತ್ರೋತ್ಸವವನ್ನು ಮಾಡ್ತಾರೆ. ಅವರೆಲ್ಲರಿಗೂ ಸಹಿತ ನಾವು ಬೆನ್ನೆಲುಬಾಗಿ ನಿಂದೋ ನಿಲ್ಲೋಣ. ಚಿತ್ರರಂಗ ಭಾಳ ಒಂದು ಸಂದಿಗ್ಧದಲ್ಲಿದೆ. ಬಿಗ್ ಸ್ಕ್ರೀನ್ಗಳು ಹೋಗ್ತಾ ಇದ್ದಾವೆ, ಸಿಂಗಲ್ ಸ್ಕ್ರೀನ್ಗಳು ಬಂದ್ ಆಗ್ತಾ ಇದ್ದಾವೆ ಅಂತಕ್ಕಂಥ ಆತಂಕ ಎಲ್ಲ ಕಡೆ ಚಿತ್ರರಂಗದವರಲ್ಲೇ ಬರ್ತಾ ಇದೆ. ಆ ಹಿನ್ನೆಲೆಯೊಳಗೆ ನಾವೆಲ್ಲರೂ ಕೂಡಿ ಚಿತ್ರರಂಗ ಉಳಿಸಬೇಕಾಗಿದೆ. ಸಿಂಗಲ್ ಸ್ಕ್ರೀನ್ಗಳನ್ನು ಉಳಿಸಿಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಕಿರುಚಿತ್ರಗಳನ್ನು ಮಾಡೋದ್ರ ಮುಖಾಂತರ ಚಿತ್ರರಂಗಕ್ಕೆ ಪ್ರಯೇ ಪ್ರವೇಶ ಮಾಡುತ್ತಿರುವ ನಮ್ಮ ಶ್ರೇಯಸ್ ಎಲ್ಲ ಶುಭಾಶಯವನ್ನು ಕೋರ್ತೇವೆ. ಇವತ್ತು ಆತನ ಹುಟ್ಟುಹಬ್ಬ. ಇವತ್ತು ಹಬ್ಬ ಹುಟ್ಟುಹಬ್ಬದಂದೇ ಆತನ ನನ್ನವಳು ಕಿರುಚಿತ್ರದ ಒಂದು ಪೋಸ್ಟರ್ ಬಿಡುಗಡೆ ಆಗ್ತಾ ಇರೋದು ಸಂತೋಷತೆ ಇದೆ. ನಿಮ್ಮೆಲ್ಲರ ಶುಭಾಶಯ ಆತನಿಗೆ ಇರಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಶಿವಪುರ ವಕೀಲರಿದ್ದಾರೆ, ಮೊಹಮ್ಮದ್ ರಫಿ ಇದ್ದಾರೆ, ನಮ್ಮ ಅವಿನಾಶ್ ಮಲ್ಲನಗೌಡರು, ಯಾರಿದ್ರೂ ಸಹಿತ ಆತ ಬಂದು ಪ್ರೋತ್ಸಾಹ ಮಾಡ್ತಾನೆ. ನಮ್ಮ ಶಿವಾನಂದ್ ಬಂಗಾರಿ ಅವರು ಮುದ್ದೇಬೇಳಿಂದ ಬಂದಿದ್ದಾರೆ. ನಮ್ಮ ಬಸು ದಾದಾ ಇದ್ದಾರೆ, ನಮ್ಮ ಗಗನ್ ಮಣಿ ಇದ್ದಾನೆ, ಗಗನ ದೀಪ್ ಇದ್ದಾರೆ. ಇವರೆಲ್ಲ ಬಾಲನಟರು. ಗಾಳ್ಯಪ್ಪ ಅವರು ಅವ್ರನ್ನೂ ಮುಂದೆ ಚಿತ್ರರಂಗಕ್ಕೆ ತರ್ತಾರೆ, ತಂದು ಅವ್ರನ್ನ ಹೀರೋ ಮಾಡ್ತಾರೆ. ಅವರೆಲ್ಲರಿಗೂ ಶುಭಾಶಯವನ್ನು ಹೇಳೋಣ. ಶ್ರೇಯಸ್, ನಿನಗೆ ಒಳ್ಳೆಯದಾಗಲಿ. ತಿಗರಿಯಿಂದ ನೀ ಮಣ್ಣಿನಲ್ಲಿ ಹುಟ್ಟಿದ ನೀನು ಆಕಾಶದಲ್ಲಿ ತಾರೆಯಾಗಿ ಬೆಳಗ್ತೀಯ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ.
Thank you so much sir. ನಮ್ಮ ಶ್ರೇಯಸ್ಸಿಗೆ ಹೊಸ ಕಲಾವಿದನಿಗೆ ಪ್ರೋತ್ಸಾಹ ತುಂಬಿ ನೀವು ಅಭಿನಂದಿಸ್ತಾ ಇರೋದು ನಮ್ಗೆ ಭಾಳ ಖುಷಿ ಕೊಟ್ಟಿದೆ. ಹೀರೋಣಿ ಮಾನ್ಸಿ ಅಂಥೇಳಿ, ಯಾವ ಊರದು? ದಾವಣಗೆರೆ, ಹರಪನಹಳ್ಳಿ.
ಹ್ಞೂ
ಹಾಂ, ಹರಪನಹಳ್ಳಿ ಅವರು. ಸೊ ನಮ್ಮ ಜಿ ಎಮ್ ಶಿವಪುರ್ ಸರ್ ಒಂದೆರಡು ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಇಲ್ಲ ನಾ ಹೇಳ್ಕೊತೀನಿ.
ಹೊಸ ಪ್ರತಿಭೆ ಶ್ರೇಯಸ್ ಶ್ರೇಯಸ್ ಅವ್ರಿಗೆ ನನ್ನ ಮೊದಲನೇ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಮತ್ತೆ ಒಂದು ಹೊಸ ಪ್ರತಿಭೆ ನಮ್ಮ ಡಿ ಎಮ್ ಎಚ್ ಫಿಲ್ಮ್ಸ್ನಲ್ಲಿ ಮಿನುಗುತ್ತಿರುವಂಥ ಒಂದು ಪ್ರತಿಭೆ ಅಂದ್ರೆ ತಪ್ಪಾಗಲ್ಲ. ಆತನಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ಈ ನನ್ನವಳು ಕಿರುಚಿತ್ರ ನಮ್ಮ ಮೊಹಮ್ಮದ್ ರಫಿ ಕಾಜಿಯವರ ನೇತೃತ್ವದಲ್ಲಿ ಮಿನುಗಲಿ ಅಂತಂದು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಇಟ್ಟು.
Thank you so much sir. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಜೊತೆ ಇರಲಿ. ಅದೇ ರೀತಿ ನಮ್ಮ ನಿರ್ದೇಶಕರು ಬಸವರಾಜ್ ಮೋರ್ನಳ್ಳಿ, ಬಸವದಾದ ಮೋರಳ್ಳಿ ಅಂತಲೇ ಫೇಮಸ್ ಅವರು. ಸೊ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಸೊ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿರಿ. Thank you so much. ಇದೇ ರೀತಿ ಹೆಚ್ಚಿನ ಕಿರುಚಿತ್ರಗಳು ನಮ್ಮ ಕೊಪ್ಪಳದಿಂದ ಬರಲಿ. ನಮಗಷ್ಟೇ ಅಲ್ಲ, ಕೊಪ್ಪಳದಲ್ಲಿರುವಂಥ ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಬೇಕಾಗಿದೆ ನಮಗೆ. ಸೊ ಒಳ್ಳೊಳ್ಳೆ ಕಿರುಚಿತ್ರಗಳನ್ನು ಮಾಡೋಣ. Thank you so much.